Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತು ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಕ್ರಿಷ್ಗೆ ಊಟ ಮಾಡಿಸ್ತಾ ಇರ್ತಾಳೆ. ತಿನ್ನಪ್ಪ ಅಂತ ಹೇಳಿ, ತಿನ್ನಿಸು ತಿನ್ನಿಸು, ಚೆನ್ನಾಗಿ ತಿನ್ನಿಸು, ತಿನ್ನಿಸ್ಬಿಟ್ಟು ಒಳ್ಳೆ ಗೂಳಿ ಥರ ಬೆಳೆಸು. ಹಾಂ, ಹುಡುಗನಿಗೆ ಒಂದು ಊರಿಲ್ಲ, ಒಂದು ಸೂರಿಲ್ಲ. ಗಂಡ ಹೆಂಡ್ತಿ ಸೇರಿ ಇವನನ್ನು ಇಲ್ಲಿಗೆ ಕರ್ಕೊಂಬಂದು ಇಲ್ಲಿಗೆ ಕರ್ಕೊಂಬಂದು ದೊಡ್ಡ ವೈಭವ ಮಾಡ್ತಾ ಇದ್ದೀರಾ ಅಂತ ಹೇಳಿ ಶಾಂತಿ ಕೂಗಾಡಬೇಕಾದ್ರೆ ರಂಗನಾಥ್ ಅವ್ರು ಬಂದು, ಏ ಯಾಕೆ ಏನಾಯ್ತೆ ಈಗ ನಿನಗೆ ಅಂತ ಕೇಳಿದ್ದಕ್ಕೆ ಹೇಳ್ತಾಳೆ ಈ ಕಡೆ ಶಾಂತಿಯವರು, ಮನೆ ಅಂತ ನಾನು ಮಾಡಿರೋದು ನಾವು ಭಾಳ ಕಷ್ಟೇ, ಸಿಕ್ಕ ಸಿಕ್ತವರೆಲ್ಲ ಇಲ್ಲಿ ಗುಡ್ಡೆ ಹಾಕೊಳಕ್ಕಲ್ಲ ಅಂತ ಹೇಳಿ ಕೂಗಾಡ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಕೃಷ್ಣ ಹೊರ್ಟೋಗ್ತಾನ ವಾಪಸ್ಸು ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನೋಡಬೇಕು ಅಷ್ಟೆ.